ಸ್ವಂತ ಸೂರಿನ ಕನಸು ಕಾಣ್ತಾ ಇರೋರ್ಗೆ ಇಲ್ಲಿದೆ ಸುವರ್ಣಾವಕಾಶ. ಎಲೆಕ್ಟ್ರಾನಿಕ್ ಸಿಟಿ ಒಂದನೇ ಹಂತ ನಿರ್ಮಾಣ ಯೋಜನೆಯಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಶುರು ಮಾಡಿದೆ. ಇಂದು ಮತ್ತು ನಾಳೆ ಕಣಿಮಿಣಿಕೆ ಹುಣ್ಣಿಗೆರೆಯಲ್ಲಿ ಎರಡು ದಿನಗಳ ಕಾಲ BDA ಫ್ಲಾಟ್ ಮೇಳ ನಡೀತಾ ಇದೆ. ವಿಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕ್ಕಿಂಗ್ ಸೌಲಭ್ಯ ಇದೆ. ಮೌಲ್ಯಾಧಾರಿತ ಬೆಲೆಗೆ ನಂಬಿಕೆ ಮತ್ತು ಗುಣಮಟ್ಟಗಳೊಂದಿಗೆ ಸಕಲ ಸೌಲಭ್ಯವುಳ್ಳ ಮನೆಗಳತ್ತ ಹೆಜ್ಜೆ ಹಾಕಿ. ಪ್ರತಿ ಮನೆಯನ್ನ ವಿಶ್ವಾಸಾರ್ಹತೆ, ಪಾರದರ್ಶಕತೆ, ಉತ್ತಮ ಕುಶಲತೆಯಿಂದ ನಿರ್ಮಿಸಲಾಗಿದೆ. ಜೊತೆಗೆ ಗ್ರಾಹಕರು ಎಲ್ಲ BDA ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಬ್ಯಾಂಕ್ಗಳಿಂದ ಸ್ಥಳದಲ್ಲೇ ಸಾಲ ಸೌಲಭ್ಯ ಕೂಡ ಲಭ್ಯ ಇದೆ. ಹೆಚ್ಚಿನ ಮಾಹಿತಿಗೆ W W dot housing dot B D A Bengaluru dot in ಮತ್ತು W W dot B D A dot Karnataka dot government dot in ವೆಬ್ಸೈಟ್ಗೆ ಭೇಟಿ ಕೊಡಿ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹಾಯವಾಣಿ ಲಭ್ಯವಿದ್ದು ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು.